ಪಿಂಜಾರ ನದಾಫ್ ಹಾಗೂ ಇತರ ಹದಿಮೂರು ಜಾತಿಗಳ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ನೀಡಲು ರಾಜ್ಯ ಸರ್ಕಾರ ಮುಂದಾಗಬೇಕು ಎಂದು ಒತ್ತಾಯಿಸಿ ಸೋಮವಾರ ಪ್ರತಿಭಟನೆ ನಡೆಸಿದ ಗಜೇಂದ್ರಗಡ ತಾಲೂಕಾ ಘಟಕ ಸದಸ್ಯರು ತಹಸೀಲ್ದಾರರ ಮೂಲಕ ಮುಖ್ಯಮಂತ್ರಿಯವರಿಗೆ ಮನವಿ ಕಳುಹಿಸಿದರು. ಕುಷ್ಟಗಿ ರಸ್ತೆಯ ಜನತಾ ಪ್ಲಾಟ್ದಿಂದ ಮೆರವಣಿಗೆ ನಡೆಸಿದ ಪ್ರತಿಭಟನಾ ನಿರತರು ಘೋಷಣೆ ಕೂಗುತ್ತಾ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಬಹಿರಂಗ ಸಭೆ ನಡೆಸಿದರು. ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸದಸ್ಯ ಹಿಮಾಮ್ ಸಾಬ್ ನದಾಫ್, ತಾಲೂಕು ಘಟಕ ಅಧ್ಯಕ್ಷ ಬಾಬನ್ ಸಾಬ್ ನದಾಫ್ ಮಾತನಾಡಿ, ನಿಗಮಕ್ಕೆ ರಾಜ್ಯ ಸರ್ಕಾರ ಪೈಸೆ ಅನುದಾನ ನೀಡಿಲ್ಲ. ಸಾಮಾಜಿಕ, ಶೈಕ್ಷಣಿಕ, ಉದ್ಯೋಗ, ರಾಜಕೀಯ ಜತೆ ಹಲವು ಕ್ಷೇತ್ರದಲ್ಲಿ ಜನಾಂಗ ಹಿಂದುಳಿದಿದೆ. ಸಾಕಷ್ಟು ಕುಟುಂಬಗಳು ಬಡತನದಲ್ಲಿವೆ. ಅನುದಾನ ನೀಡಲು ಮುಂದಾಗಲಿ ಎಂದರು.
ಬಂದಿರತಕ್ಕಂಥ ನಮ್ಮ ನದಾಫ್ ಬಂಧುಗಳು ಇವತ್ತ ಮನವಿಯನ್ನ ಏನು ಅಂತ ಕೊಡಬೇಕಂದ್ರೆ ಅಂದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಮ್ಮ ನದಾಫ್ ಪಿಂಜಾರ್ ಸಂಘದ ಒಂದು ನಿಗಮಕ್ಕೆ ಅನುದಾನವನ್ನು ಕೊಡಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಇವತ್ತ ನದಾಫ್ ಬಂಧುಗಳಲ್ಲಿ ಇವತ್ತು ನಾಲ್ ಬಂದಾರ್ ಇದ್ದಾರೆ, ಪಂಪ್ ಕೆತ್ತಾರ್ ಇದ್ದಾರೆ, ಅದೇ ರೀತಿಯಾಗಿ ಎಮ್ಮಿ ಬಳಸೋರ್ ಇದ್ದಾರೆ, ಗಾದಿ ಹಿಂಜೋರ್ ಇದ್ದಾರೆ. ಬಡ ಸಮಾಜದಿಂದ ಬಂದಿರತಕ್ಕಂಥ ನಮ್ಮ ನದಾಫ್ ಬಂಧುಗಳು ಇವತ್ತು ಬಹಳ ಕಷ್ಟಕರ ಸಂದರ್ಭದಲ್ಲಿದ್ದಾರೆ. ಹಿಂದಿನ ಸರ್ಕಾರ ನಿಗಮ ಮಾಡಿತ್ತು, ಈ ಸರ್ಕಾರ ನಿಗಮಕ್ಕೆ ಅನುದಾನವನ್ನು ಕೊಡ್ಬೇಕಂತೇಳಿ ಇವತ್ತು ತಾಲೂಕಿನಿಂದ, ಮೂಲೆಗಳಿಂದ, ಹಳ್ಳಿಯಿಂದ ಇವತ್ತು ಬಡ ಸಮಾಜ, ನಮ್ಮ ಪಿಂಜಾರ್ ಸಮಾಜ ಬಹಳ ಬಡತನದಿಂದ ಬಡ ರೇಖೆ ಕೆಳಗಿದೆ. ಇವತ್ತ ಒಂದು ಹೊತ್ತಿನ ಊಟಕ್ಕಾದ್ರೂ ಕೂಡ ಇವತ್ತ ತಮ್ಮ ಮಕ್ಕಳ ಭವಿಷ್ಯಕ್ಕಾಗ್ಲಿ ಶಾಲೆಗಾಗ್ಲಿ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನ ಇವತ್ತ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಮಂತ್ರಿಗಳು, ನಮ್ಮ ತಾಲೂಕಿನ ಶಾಸಕರು ತಾವು ಈ ಬಜೆಟ್ಟಿನಲ್ಲಿ ಈ ಸರ್ಕಾರದಲ್ಲಿ ನಮ್ಮ ನದಾಫ್ ಬಂಧುಗಳಿಗೆ ಸಹಾಯವನ್ನು ಮಾಡಿಕೊಡ್ಬೇಕಂತೇಳಿ ತಮಗೆ ಇವತ್ತ ಮನವಿ ಕೊಡೋಕೆ ತಹಶೀಲ್ದಾರ್ ಮುಖಾಂತರ ಡಿ ಸಿ ಅವ್ರಿಗೆ, ಡಿ ಸಿ ಅವ್ರ ಮುಖಾಂತರ ರಾಜ್ಯಪಾಲರಿಗೆ, ಮುಖ್ಯಮಂತ್ರಿಗಳಿಗೆ, ಆಡಳಿತ ಕಾರ್ಯದರ್ಶಿಗಳಿಗೆ ಇವತ್ತ ನಮ್ಮ ತಾಲೂಕಾ ಏಕಕಾಲಕ್ಕೆ ಇಡೀ ರಾಜ್ಯಾದ್ಯಂತ ಇವತ್ತು ಆಯಾಯ ತಾಲೂಕು ಘಟಕದಿಂದ, ಜಿಲ್ಲಾ ಘಟಕದಿಂದ, ರಾಜ್ಯ ಘಟಕದಿಂದ ಇವತ್ತ ಮನವಿ ಪತ್ರವನ್ನು ತಾವು ಕೊಡ್ತಾ ಇದ್ದೇವೆ. ಶಾಂತಿಯುತವಾಗಿ ನಮ್ಮ ಬೇಡಿಕೆಗಳನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಸಚಿವರು, ಸನ್ಮಾನ್ಯ ಶಾಸಕರು ಆಗಿರ್ತಕ್ಕಂಥ ಹಾಲಿ ಶಾಸಕರು, ಮಂತ್ರಿಗಳು, ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಬಡ ಸಮಾಜದ ಕೂಗನ್ನು ಕೇಳಬೇಕು. ಬಡ ಬಡ ಸಮಾಜದಲ್ಲಿರ್ತಕ್ಕಂಥ ಮಕ್ಕಳ ಭವಿಷ್ಯಕ್ಕಾಗಲಿ, ಸಾಲಿಗಾಗಲಿ ಇವತ್ತ ನಮಗ ಬಡ ಸಮಾಜದಲ್ಲಿರ್ತಕ್ಕಂಥ ಏನು ಬಡ ರೇಖೆ ಇರ್ತಕ್ಕಂಥ ನಾ ಕೂಲಿಯನ್ನು ಮಾಡ್ತಕ್ಕಂಥ ಇವತ್ತು ನಮ್ಮ ಸಮಾಜ ಇವತ್ತು ಗಾದಿ ಹಿಂಜಿ ಇವತ್ತು ನಾಲ್ ಕಟ್ಟಿ ಇವತ್ತು ಜೀವನವನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಅವ್ರಿಗೆ ಮನಿಗಳಿಲ್ಲ, ಇವತ್ತು ಒಂದು ಹೊತ್ತು ಊಟ ಇಲ್ಲ. ಅದಕ್ಕೋಸ್ಕರವಾಗಿ ನಮ್ಮ ಬಡ ಸಮಾಜಕ್ಕೆ ತಾವು ದಯಮಾಡಿ ಈ ನಿಗಮ ಮಂಡಳಿಗಳಲ್ಲಿ ತಕ್ಷಣವಾಗಿ ಈ ಬಜೆಟ್ನಲ್ಲಿ ಹೆಚ್ಚಿನ ಅನುದಾನವನ್ನು ಕೊಡಬೇಕಾಗಿ ತಾಲೂಕಾ ಗಜೇಂದ್ರಗಡ ತಾಲೂಕಾ ಕಮಿಟಿ ಪರವಾಗಿ ತಮ್ಮಲ್ಲಿ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು, ಖಜಾಂಚಿಗಳು, ಸಮಸ್ತ ಗಜೇಂದ್ರಗಡ ತಾಲೂಕಿಗೆ ಹದಿಮೂರು ಪಂಚಾಯತ್ ಬರ್ತವೆ. ಹದಿಮೂರು ಪಂಚಾಯತ್ ಪರವಾಗಿ ಇವತ್ತು ಮಳೆ ಕಾರಣದಿಂದ ಸ್ವಲ್ಪ ಜನ ಕೂಡಿದ್ದೇವೆ. ಅದಕ್ಕೋಸ್ಕರವಾಗಿ ನಾವು ಬೇಡಿಕೆ ಇಷ್ಟೇ, ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆ. ಇವತ್ತು ನಮ್ಮ ಸಮಾಜದಲ್ಲಿರ್ತಕ್ಕಂಥ ಬಡು ಬಡವರಿಗೆ ಸಹಾಯ ಆಗಬೇಕು, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಸಿಗಬೇಕು. ಅದಕ್ಕೋಸ್ಕರವಾಗಿ ನಾವು ಇವತ್ತ ಇಂತಿಂಥ ಅಧಿಕಾರಿಗಳಿಗೆ ಇವತ್ತ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಇವನ್ನ ಪರಿಗಣಿಸಿ ಅತಿ ಶೀಘ್ರದಲ್ಲಿ ಸನ್ಮಾನ್ಯ ತಹಶೀಲ್ದಾರ್ ಸಾಹೇಬರು ತಮ್ಮ ಡಿ ಸಿ ಮುಖಾಂತರ ಇವತ್ತು ಪಾಕ್ ಸಂದೇಶದೊಳಗೆ ಮುಖ್ಯಮಂತ್ರಿಗಳಿಗೆ ಮುಟ್ಟಬೇಕಂತೇಳಿ ಅವ್ರಿಗೆ ನಾನು ಕೋಟಿ ಕೋಟಿ ವಂದನೆಗಳು ಹೇಳ್ತಾ ಇದ್ದೇನೆ. ನಮ್ಮ ಸೆಕ್ರೆಟರಿ.
ರಾಜ್ಯ ನದಾಫ್ ಪಿಂಜಾರ್ ಸಂಘ ಗಜೇಂದ್ರಗಡ ತಾಲೂಕಾ ಘಟಕದಿಂದ ಇವತ್ತು ನಾವು ಹಾಗೂ ರಾಜ್ಯದ ರಾಜ್ಯಾಧ್ಯಕ್ಷರು, ಜಿಲ್ಲೆಯ ಘಟಕಗಳು ಹಾಗೂ ಎಲ್ಲ ರಾಜ್ಯದ ಎಲ್ಲ ತಾಲೂಕಾ ಘಟಕಗಳಿಂದ ಇವತ್ತು ನಾವು ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ತಹಸೀಲ್ದಾರರ ಮೂಲಕವಾಗಿ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಕಾರಣ ಇಷ್ಟೇ, ಕಳೆದ ಸರ್ಕಾರದಲ್ಲಿ ನಮಗೆ ಒಂದು ನಿಗಮವನ್ನು ಘೋಷಣೆ ಮಾಡಲಾಗಿತ್ತು. ಆ ನಿಗಮ ಘೋಷಣೆ ಆಗಿದೆ ಹೊರತಾಗಿ ಅದಕ್ಕೆ ಯಾವುದೇ ರೀತಿಯಾದಂತಹ ಅನುದಾನ ಬಿಡುಗಡೆಯಾಗಿಲ್ಲ. ನಮ್ಮದು ನದಾಫ್ ಪಿಂಜಾರ್ ಸಮುದಾಯ ಕಡು ಬಡತನದಿಂದ ಕೂಡಿದಂತಹ ಒಂದು ಸಮುದಾಯ ಆಗಿದೆ. ಇದು ಇದಕ್ಕೆ ನಮಗೆ ಪ್ರವರ್ಗ ಒಂದರ ಮೀಸಲಾತಿ ಸಿಕ್ಕಿದೆ, ಆದರೆ ಯಾವುದೇ ಅನುದಾನ ಇಲ್ಲ. ಕೇವಲ ಶೈಕ್ಷಣಿಕವಾಗಿ ನಮಗೆ ಪ್ರವರ್ಗ ಒಂದರ ಸರ್ಟಿಫಿಕೇಟ್ ನಮಗೆ ಅದು ಬಳಕೆ ಆಗ್ತಿದೆ, ಆದರೆ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಆಗಿರಲಿ ಬೇರೆ ಬೇರೆ ರೀತಿಯಿಂದ ನಮಗೆ ಅದು ಬಳಕೆ ಆಗ್ತಿಲ್ಲ. ಈ ಕಾರಣಕ್ಕಾಗಿ ನೇರವಾಗಿ ನಮಗೆ ಅನುದಾನ ಬಳಕೆ ಆಗಲಿ ಅನ್ನುವಂಥ ಉದ್ದೇಶಕ್ಕಾಗಿಯೇ ಆ ಹಿಂದಿನ ಸರ್ಕಾರ ಬಸವರಾಜ್ ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದಂಥ ಬಸವರಾಜ್ ಬೊಮ್ಮಾಯಿ ಅವರ ಸರ್ಕಾರ ನಮಗೆ ಒಂದು ಹದಿಮೂರು ಜಾತಿಗಳನ್ನು ಕೂಡಿಸಿಕೊಂಡು ನದಾಫ್ ಪಿಂಜಾರ್ ಸಮುದಾಯವನ್ನು ಒಳಗೊಂಡಂತೆ ಒಂದು ನಿಗಮವನ್ನು ನಮಗೆ ಘೋಷಣೆ ಮಾಡಿತ್ತು. ಆದರೆ ಇದುವರೆಗೆ ಈಗಿನ ಸರ್ಕಾರ ಹೊಸದಾಗಿ ಬಂದಂಥ ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರ ನಮಗೆ ಯಾವುದೇ ರೀತಿಯಾದಂಥ ಒಂದು ಅನುದಾನವನ್ನು ಬಿಡುಗಡೆ ಮಾಡಿಲ್ಲ. ಈ ರೀತಿಯಾಗಿ ನಮ್ಮ ಸಮಾಜಕ್ಕೆ, ನಮ್ಮ ಸಂಘಕ್ಕೆ ಉಳಿದಂತಹ ಸಣ್ಣ ಪುಟ್ಟ ಒಂದು ಅಲ್ಪಸಂಖ್ಯಾತರ ಒಂದು ಸಂಘಗಳೇನಿದೆ ಅವು ಅವುಗಳಿಗೆ ಯಾವುದೇ ರೀತಿಯಾದಂತಹ ಒಂದು ಅನುಕೂಲಗಳು ನಮಗೆ ಆಗ್ತಿಲ್ಲ. ಈ ಕಾರಣಕ್ಕಾಗಿ ನಾವು ಇವತ್ತು ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘದ ಪರವಾಗಿ ರಾಜ್ಯಾದ್ಯಂತ, ಇಡೀ ಜಿಲ್ಲೆಯಾದ್ಯಂತ ಮತ್ತು ಎಲ್ಲ ತಾಲೂಕು ಘಟಕಗಳ ಪರವಾಗಿ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಏಕಕಾಲದಲ್ಲಿ ಇಡೀ ಕರ್ನಾಟಕದ ತುಂಬೆಲ್ಲ ನಾವು ಇದೇ ದಿನ ನಾವು ಮುಖ್ಯಮಂತ್ರಿಗಳಿಗೆ ಅನುದಾನವನ್ನು ಬಿಡುಗಡೆ ಮಾಡಬೇಕನ್ನುವಂಥ ಉದ್ದೇಶಕ್ಕಾಗಿ ಇವತ್ತು ನಾವು ಶಾಂತಿಯುತವಾಗಿ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಯವರು ಇದನ್ನು ಗಮನದಲ್ಲಿ ತೆಗೆದುಕೊಂಡು ಮುಂದಿನ ಬಜೆಟ್ನಲ್ಲಿ ನಮಗೆ ಅನುದಾನವನ್ನು ಕೊಡಬೇಕು, ತಾವು ನಮ್ಮ ಬಡ ಸಮಾಜಕ್ಕೆ ಅನುಕೂಲವನ್ನು ಮಾಡಿಕೊಡ್ಬೇಕಾಗಿ ಈ ಮೂಲಕ ನಾವು ಎಲ್ಲರ ಪರವಾಗಿ ವಿನಂತಿಯನ್ನು ಮಾಡಿಕೊಳ್ತೇವೆ. ಒಂದು ವೇಳೆ ಅದು ಅನುದಾನ ಬಿಡುಗಡೆ ಆಗದೆ ಹೋದರೆ ಮುಂದಿನ ದಿನಮಾನಗಳಲ್ಲಿ ನಾವು ಹದಿಮೂರು ಸಮಾಜಗಳು ಏನಿದ್ದಾವೆ, ಈ ನಿಗಮದಲ್ಲಿ ಬರುವಂಥ ಹದಿಮೂರು ಜಾತಿಗಳೇನಿದ್ದಾವೆ, ಅವರೆಲ್ಲರೂ ಕೂಡ ಒಗ್ಗೂಡಿ ಫ್ರೀಡಂ ಪಾರ್ಕ್ನಲ್ಲಿ ಒಂದು ಹೋರಾಟವನ್ನು, ಪ್ರತಿಭಟನೆಯನ್ನು ಮಾಡಬೇಕನ್ನುವಂಥ ಒಂದು ಯೋಜನೆಯನ್ನು ಕೂಡ ನಾವು ಮುಂದಿನ ದಿನಗಳಲ್ಲಿ ಹಾಕಿಕೊಂಡಿದ್ದೇವೆ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಗಮನದಲ್ಲಿ ತೆಗೆದುಕೊಂಡು ನಮ್ಮ ನದಾಫ್ ಪಿಂಜಾರ್ ಸಂಘದ ಹಾಗೂ ಇತರ ಹನ್ನೆರಡು ಜಾತಿಗಳ ಉಪ ಜಾತಿಗಳು ಏನಿದ್ದಾವೆ ನಿಗಮದಲ್ಲಿ, ಆ ಎಲ್ಲ ಜಾತಿಗಳಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಅನು ಅನುದಾನವನ್ನು ನಾವು ನೀವು ಬಿಡುಗಡೆ ಮಾಡಬೇಕಂತ ಈ ಮೂಲಕವಾಗಿ ನಮ್ಮ ತಾಲೂಕು ಘಟಕದ ಪರವಾಗಿ ತಮಗೆ ಮನವಿಯನ್ನು ಮಾಡಿ.
ಇನ್ನು ಈ ಪ್ರತಿಭಟನೆಯಲ್ಲಿ ಯಮನೂರ್ ಸಾಬ್ ಕಳ್ಳಿಗುಡಿ, ಜಾಕೀರ್ ಹುಸೇನ್ ನದಾಫ್, ವಜೀರ್ ಸಾಬ್ ನದಾಫ್, ಹಸನ್ ಸಾಬ್ ನದಾಫ್, ರಾಜಾ ಬಕ್ಷಿ, ಮಹಿಳಾ ಘಟಕ ಜಿಲ್ಲಾ ಕಾರ್ಯದರ್ಶಿ ರೋಷನ್ ಬಿ ಶಿರಗುಂಪಿ, ಮಮ್ತಾಜ್, ರಹಿಮಾ ನಬಿ, ರೇಷ್ಮಾ, ಬಾಸೆ ಸಾಬ್ ನದಾಫ್, ಹಿಮಾಮ್ ಹುಸೇನ್ ನದಾಫ್, ಅಮೀನ್ ಸಾಬ್, ಎಚ್ ಎಚ್ ನದಾಫ್, ಚಾಂದ್ ಸಾಬ್, ಮಹಮ್ಮದ್ ಅಲಿ, ಎನ್ ಎಂ ಕೊಪ್ಪಳ, ರಂಜಾನ್ ಸಾಬ್, ಶಫೀಕ್ ಸಾಬ್, ಶರೀಫ್ ಸಾಬ್, ಬಾಬಾ ಸಾಹೇಬ್ ಹಾಗೂ ಇನ್ನಿತರರು ಪಾಲ್ಗೊಂಡಿದ್ದರು.
ಪಿಂಜಾರ್ ಸಂಘ ಗಜೇಂದ್ರಗಡ ತಾಲೂಕು ಘಟಕದಿಂದ ಇಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಕರ್ನಾಟಕ ಘನ ಸರ್ಕಾರ ಬೆಂಗಳೂರವರಿಗೆ ಸಲ್ಲಿಸಿದ ಪಿಂಜಾರ್ ಸಮುದಾಯ ಮತ್ತು ನದಾಫ್ ಸಮುದಾಯ ಹದಿಮೂರು ಜಾತಿಯ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ಬಿಡುಗಡೆ ಮಾಡಲು ಇವತ್ತು ಈಗ ಮನವಿಯನ್ನು ಕೊಟ್ಟಿದ್ದಾರೆ. ಈ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ನಾವು ಹಿಂದೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಳಿಸ್ಕೊಡೋಕೆ ವ್ಯವಸ್ಥೆ ಮಾಡ್ತೇನೆ ಅಂತೇಳಿ ತಮಗೆಲ್ಲರೂ.